ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ಮೂಲಂಗಿ ಪರೋಟ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಮೂಲಂಗಿ ಪರೋಟ ಅಂದರೆ ಇದೇನು ವಿಶೇಷವಾದ ರೆಸಿಪಿ ಏನಲ್ಲ, ಆದರೆ ತುಂಬ ಜನ ಕೇಳ್ತಾಯಿದ್ರು, ನಾವು ಯಾವ ಥರ ಮಾಡಿದ್ರೂ ಮೂಲಂಗಿ ಪರೋಟ ಸರಿಯಾಗಿ ಬರಲ್ಲ, ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ, ಸ್ಪಿಲ್ ಆಗುತ್ತೆ, ಆ ಥರ ಎಲ್ಲ ಹೇಳ್ತಾಯಿದ್ರು. ಹಾಗಾಗಿ ನಾನಿವತ್ತು ಮಾಡ್ತಾಯಿರೋ ಮೆಥಡ್ನ ಫಾಲೋ ಮಾಡಿದ್ರೆ ಮೂಲಂಗಿ ಪರೋಟ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ನಾಲ್ಕು ಮೂಲಂಗಿನ ತೊಗೊಂಡಿದ್ದೀನಿ. ಈ ಥರ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ತೊಳೆದು ಇಟ್ಕೊಂಡಿದ್ದೆ. ಈಗ ಇದನ್ನು ತುರಿತಾ ಇದ್ದೀನಿ. ಮೂಲಂಗಿನೆಲ್ಲ ತುರಿದಿದ್ದಾಯಿತು. ನಾನಿಲ್ಲಿ ಸಣ್ಣ ಸೈಜಿಂದು ಐದು ಮೂಲಂಗಿನ ತೊಗೊಂಡಿದ್ದೆ. ಮೂಲಂಗಿ ಸಾಧ್ಯವಾದಷ್ಟು ಫ್ರೆಶ್ ಆಗಿದ್ದರೆ ಪರೋಟ ತುಂಬ ಚೆನ್ನಾಗಾಗುತ್ತೆ. ಕೆಲವು ಸಲ ಹಳೇದಾದ ಮೇಲೆ ಬೆಂಡಾದಂಗೆ ಆಗಿರುತ್ತೆ ಮೂಲಂಗಿ, ಆ ಥರದ್ರಲ್ಲಿ ಪರೋಟ ಅಷ್ಟು ಚೆನ್ನಾಗಿ ಬರಲ್ಲ. ಈಗ ತುರಿದಿರೋ ಮೂಲಂಗಿನ ಚೆನ್ನಾಗಿ ಹಿಂಡಿಬಿಟ್ಟು ರಸ ಎಲ್ಲ ತೆಕ್ಕೊಂಬಿಡ್ಬೇಕು. ಈ ರಸನೂ ವೇಸ್ಟ್ ಮಾಡೋ ಅಷ್ಟಿಲ್ಲ, ಇದನ್ನು ಕೂಡ ಹಿಟ್ಟು ಕಲಸುವಾಗ, ಗೋಧಿ ಹಿಟ್ಟು ಕಲಸುವಾಗ ಬಳಸ್ತಾ ಇದ್ದೀನಿ. ರಸದ ಸಮೇತ ಹಾಕಿದ್ರೆ ಪರೋಟ ಚೆನ್ನಾಗಿ ಬರಲ್ಲ, ಎಲ್ಲ ಮೆತ್ತಗಾಗ್ಬಿಡುತ್ತೆ, ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ಥರ ರಸ ತೆಗೆದುಬಿಟ್ಟೇ ಮೂಲಂಗಿ ಪರೋಟ ಮಾಡಬೇಕು. ರಸ ಎಲ್ಲ ಹಿಂಡಿ ತೆಗೆದಿದ್ದಾಯಿತು. ಈಗ ಹಿಂಡ್ಕೊಂಡಿರೋ ರಸನ ಸ್ವಲ್ಪ ಫಿಲ್ಟ್ರ್ ಮಾಡಿಕೊಂಡು ಗೋಧಿ ಹಿಟ್ಟು ಕಲಸೋದಕ್ಕೆ ಇದೇ ರಸನ ಬಳಸ್ಬೋದು. ಈಗ ಇದರಲ್ಲಿ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ರೆಗ್ಯುಲರ್ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡ್ರೆ ಸಾಕಾಗುತ್ತೆ. ನೀರು ಬೇಕಾಗಲ್ಲ ಅನಿಸುತ್ತೆ, ಬೇಕಾದರೆ ಮಾತ್ರ ನೀರು ಸೇರಿಸ್ಕೊಳ್ಬೋದು. ಈ ನೀರಲ್ಲೇ ಕಲಸೋಕ್ಕಾಗತ್ತೆ. ಉಪ್ಪು ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಹಿಟ್ಟು ಹಿಡಿಯುತ್ತೆ. ಚೆನ್ನಾಗಿ ನಾದ್ಕೊಂಡು ಮಾಡಿದ್ರೆ ಸಾಫ್ಟಾಗಿ ಬರುತ್ತೆ ಪರೋಟ. ಒಂದು ಸ್ಪೂನ್ ಎಣ್ಣೆ ಹಾಕಿ ಕಲಿಸ್ತೀನಿ. ಪರಾಟಗೆ ಹಿಟ್ಟು ಕಲಸಿದ್ದಾಯಿತು. ಈ ಹದಕ್ಕೆ ನಾವು ಚಪಾತಿಗೆ ಕಲಸೋ ಹದದಲ್ಲೇ ಕಲಸಿದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡೋಣ.
ಹಿಂಡಿಟ್ಕೊಂಡಿರೋ ಮೂಲಂಗಿ ತುರಿನ ಹಾಕ್ತಾಯಿದ್ದೀನಿ ಒಂದು ಬೌಲ್ನಲ್ಲಿ. ಈಗ ಸ್ಟಫಿಂಗಿಗೆ ಮಿಶ್ರಣನ ರೆಡಿ ಮಾಡ್ಕೊಳ್ಳೋಣ. ನೀರೆಲ್ಲ ತೆಗೆದ್ಬಿಟ್ಟು ಬಿಡಿ ಬಿಡಿಯಾಗಿದೆ. ಅಚ್ಚಖಾರದ ಪುಡಿ ಒಂದು ಟೀ ಸ್ಪೂನಷ್ಟು, Garam Masala ಅರ್ಧ ಟೀ ಸ್ಪೂನಷ್ಟು, ಜೀರಿಗೆ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು, Ajwain ಇದು ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಕರಿಬೇವಿನ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿ ಅದನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಉಪ್ಪು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೈಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬೋದು. ಮೂಲಂಗಿ ತುಂಬ ಫ್ರೆಶ್ ಆಗಿದ್ದಾಗ ನೀರಿನ ಅಂಶ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗಾಗಿ ನಾನೊಂದು ಒಂದೂವರೆ ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಇದರಲ್ಲಿ ಸೇರಿಸ್ತೀನಿ. ಬೋಂಡ ಬಜ್ಜಿಗೆ ಬಳಸ್ತೀವಲ್ಲ ಆ ಕಡಲೆ ಹಿಟ್ಟು. ಸೊ ನೀರಿನ ಅಂಶ ಹೆಚ್ಚಿಂದು ಇದ್ದರೆ ಕಡಲೆ ಹಿಟ್ಟು ಹೀರ್ಕೊಳ್ಳುತ್ತೆ. ಮಿಶ್ರಣ ರೆಡಿ ಆಯಿತು. ಈಗ ಪರಾಟಗಳನ್ನ ರೆಡಿ ಮಾಡ್ಕೊಳ್ಳೋಣ. ಪರಾಟಾಗೆ ಹಿಟ್ಟು ಕಲಸಿ ಅರ್ಧ ಗಂಟೆ ಆಯಿತು, ಚೆನ್ನಾಗಿ ನೆಂದಿದೆ. ಈಗ ಪರಾಟಗಳನ್ನ ರೆಡಿ ಮಾಡ್ಕೊಳ್ಳೋಣ. ಇಷ್ಟಪ್ಪ ಉಂಡೆ ತಗೊಂಡಿದ್ದೀನಿ. ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಸಿದ್ದೀನಿ. ಇದನ್ನು ಬಹಳ ತೆಳ್ಳಗೆ ಲಟ್ಸ್ಕೊಳ್ಬೇಕು. ಇಷ್ಟು ತೆಳ್ಳಗೆ ಲಟ್ಸಿದ್ದೀನಿ. ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಮಿಶ್ರಣನ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸ್ಕ್ವೇರ್ ಶೇಪಲ್ಲಿ ಸ್ಪ್ರೆಡ್ ಮಾಡಬೇಕು. ಸ್ವಲ್ಪ ಬಿಡಿ ಮಾಡಿಕೊಂಡು ಬಿಡಿ ಬಿಡಿ ಮಾಡಿಕೊಂಡು ಸ್ಪ್ರೆಡ್ ಮಾಡಿದ್ರೆ ಕರೆಕ್ಟಾಗಿ ಈವನಾಗಿ ಎಲ್ಲ ಕಡೆಗೂ ಸೇರುತ್ತೆ. ಈಗ ಸ್ಪ್ರೆಡ್ ಮಾಡಿದ್ದಾಯಿತು. ಈ ಥರ ಮಾಡಿಸ್ಕೊಳ್ಳೋಣ. ಸ್ಕ್ವೇರ್ ಶೇಪಲ್ಲಿ ಮಾಡಿಸ್ಕೊಳ್ತಾ ಇದ್ದೀನಿ. ಈಗ ಗೋಧಿ ಹಿಟ್ಟು ಹಾಕ್ಕೊಂಡು ತುಂಬ ಅಗಲವಾಗಿ ಏನು ಲಟ್ಟಿಸ್ಬಾರ್ದು, ಭಾಳ ಮೇಲ್ಮೇಲೆ ಇದೇ ಶೇಪ್ನ ರಿಟೈನ್ ಮಾಡಿಕೊಂಡು ಮೇಲ್ಮೇಲೆ ಲಟ್ಟಿಸ್ಬೇಕು. ಒತ್ತಿ ಲಟ್ಟಿಸ್ಬಾರ್ದು. ಈಗ ಲಟ್ಟಿಸಿದ್ದಾಯಿತು, ಬೇಯಿಸ್ಕೊಳ್ಳೋಣ.
ಸ್ವಲ್ಪ ದಪ್ಪದಾಗೇ ಲಟ್ಸಿದ್ದೀನಿ. ಹೆಂಚು ಬಿಸಿಯಾಗಿದೆ, ಪರೋಟ ಬೇಯಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸಬೇಕು. ಎಣ್ಣೆ ಹಚ್ಚಿ ಎರಡು ಸೈಡು ಹದವಾಗಿ ಬೇಯಿಸಬೇಕು. ಮೂಲಂಗಿ ಪರೋಟ ಎಷ್ಟೊಂದು ಬೇಗ ಎಷ್ಟು ಚೆನ್ನಾಗಾಯಿತು ಅಂತ ನೀವೇ ನೋಡಿದ್ರಲ್ಲ. ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ ಗಟ್ಟಿ ಮೊಸರು ಇಟ್ಕೊಂಡಿದ್ದೀನಿ. ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ ಮೊಸರು ಬಿಟ್ಟು ಇನ್ನೇನು ಅಷ್ಟು ಮ್ಯಾಚ್ ಆಗೋಲ್ಲ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ವೆರೈಟಿ ವೆರೈಟಿ ಪರಾಟ ರೆಸಿಪೀಸ್ ನಿಮಗೆ ಸಿಗುತ್ತೆ. Thank you. Layer ಲೇಯರಾಗಿ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಲೇಯರ್ ಬಿಟ್ಕೊಂಡಿದೆ.